ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಭರತನು ಕೈಕೇಯಿಯನ್ನು ನಿಂದಿಸಿದುದು ಎಂಬ 73ನೆಯ ಸರ್ಗಕ್ಕೆ ಸ್ವಾಗತ. ಭರತನು ಅತ್ಯಂತ ಆತಂಕದಿಂದಲೇ ಕೇಕೆಯ ದೇಶದಿಂದ ಹೊರಟು ಬಂದಿದ್ದನು. ಮೊದಲೇ ದುಸ್ವಪ್ನಗಳು ಆತನ ದಿಕ್ಕು ಗೆಡಿಸಿದ್ದವು. ಮೇಲಾಗಿ ದೂತರು ಅವಸರಪಡಿಸಿದುದರಿಂದ ಆತಂಕದಿಂದಲೇ ಬಂದು ಅಯೋಧ್ಯೆಯು ದುಃಖ ಸಾಗರದಲ್ಲಿ ಮುಳುಗಿರುವುದನ್ನು ಕಂಡು ವಿಷಯವನ್ನು ಅರಿಯದೆ ತಾಯಿಯ ಬಳಿಗೆ ಬಂದಾಗ ಮೊದಲು ತನ್ನ ತಂದೆಯ ಮರಣವಾರ್ತೆಯನ್ನು, ತದನಂತರ ಶ್ರೀರಾಮನು ವನವಾಸಕ್ಕೆ ಹೋಗಿರುವುದನ್ನು, ಇವೆರಡಕ್ಕೂ ತನಗೆ ರಾಜ್ಯವನ್ನು ಕೊಡಿಸಬೇಕೆಂಬ ತಾಯಿಯ ಲೋಭವೇ ಕಾರಣವಾಗಿರುವುದನ್ನು ಕಂಡು ದಿಗ್ಭ್ರಾಂತನಾಗಿ ತಾಯಿಯ ಎದುರು ನಿಂತಿರುವನು. ಭರತನು ತಂದೆಯ ಮರಣವಾರ್ತೆಯನ್ನು ತನ್ನ ಅಣ್ಣ ತಮ್ಮಂದಿರು ಕಾಡಿಗೆ ಹೋದುದನ್ನು ಕೇಳಿ ವ್ಯಸನದಿಂದ ಕೊರಗುತ್ತಾ, ಅಯ್ಯೋ, ತಂದೆಯನ್ನು ತೊರೆದು ದಿಕ್ಕುಗೆಟ್ಟ ನನಗೆ ಇನ್ನು ರಾಜ್ಯ ಸುಖಬೇಕೆ? ಎಲೆ ಕ್ರೂರಳೆ, ಕೈ ಹಿಡಿದ ಗಂಡನನ್ನು ಮೃತ್ಯುವಿಗೆ ಒಪ್ಪಿಸಿದುದೂ ಅಲ್ಲದೆ ಲೋಕೋತ್ತರ ಗುಣವುಳ್ಳ ರಾಮನನ್ನು ತಾಪಸನಂತೆ ಕಾಡು ಪಾಲಾಗಿ ಮಾಡಿಬಿಟ್ಟೆಯಲ್ಲ. ಉರಿಯುವ ಹುಣ್ಣಿಗೆ ತುಪ್ಪ ಉಪ್ಪು ಹಾಕಿದಂತೆ ದುಃಖದ ಮೇಲೆ ದುಃಖವನ್ನು ತಂದೆಯಲ್ಲವೇ? ನಮ್ಮ ಕುಲವನ್ನು ಕೆಡಿಸುವುದಕ್ಕಾಗಿಯೇ ಕಾಳರಾತ್ರಿಯಂತೆ ನೀನು ಬಂದು ಸೇರಿದೆ. ಉರಿಯುವ ಕೆಂಡವನ್ನು ಅಪ್ಪಿಕೊಳ್ಳುವಂತೆ ನನ್ನ ತಂದೆಯು ನಿನ್ನನ್ನು ಅಜ್ಞಾನದಿಂದ ಪತ್ನಿಯೆಂದು ಭಾವಿಸಿ ಲಾಲಿಸುತ್ತಿದ್ದನು. ಎಲೆ ಪಾಪಿನಿ, ನಮ್ಮ ರಾಜನನ್ನು ಕೊಲ್ಲುವುದಕ್ಕೆ ನೀನೇ ಮೃತ್ಯು ಸ್ವರೂಪಳಾದೆ. ಎಲೆ ಕುಲಘಾತುಕಿ, ಜ್ಞಾನದಿಂದ ನಮ್ಮ ವಂಶಕ್ಕೆ ಸುಖವೇ ಇಲ್ಲದಂತೆ ಮಾಡಿದೆಯಾ? ನನ್ನ ತಂದೆಯಾದರೂ ಬಹಳ ಸತ್ಯಸಂಧನು, ಮಹಾ ಯಶಸ್ವಿಯು. ಅಂಥವನು ನಿನ್ನನ್ನು ಕೈ ಹಿಡಿದುದರಿಂದಲೇ ಇಂತಹ ಮಹಾ ಘೋರವಾದ ವ್ಯಸನಕ್ಕೆ ಗುರಿಯಾಗಿ ಕೊನೆಗೆ ಅದರಿಂದಲೇ ಪ್ರಾಣವನ್ನು ಬಿಡಬೇಕಾಯಿತು. ಧರ್ಮವತ್ಸಲನಾಗಿ ಮಹಾರಾಜನೆನಿಸಿಕೊಂಡ ನನ್ನ ತಂದೆಯನ್ನು ಹೀಗೆ ನೀನು ಅನ್ಯಾಯವಾಗಿ ಕೊಲ್ಲಬಹುದೇ? ಎಲೆ ಪಾಪಿನಿ, ನೀನು ರಾಮನನ್ನೇಕೆ ಕಾಡಿಗೆ ಕಳುಹಿಸಬೇಕಾಗಿತ್ತು? ಅವನನ್ನು ಕಾಡಿನಲ್ಲಿ ಇರಿಸಿದ್ದುದರಿಂದ ನಿನಗೆ ಬಂದ ಭಾಗ್ಯವೇನು? ನೀನು ನನಗೆ ತಾಯಿ ಎನಿಸಿಕೊಂಡಿದ್ದು ಕೌಸಲ್ಯ ಸುಮಿತ್ರೆಯರಿಬ್ಬರನ್ನು ಪುತ್ರ ಶೋಕದಿಂದ ಕೊರಗುವ ಹಾಗೆ ಮಾಡಿದೆಯಲ್ಲ. ನಿನ್ನಿಂದ ಅವರು ಪ್ರಾಣವನ್ನೇ ಕಳೆದುಕೊಳ್ಳತಕ್ಕ ಸಂಭವವು ಬಂದೊದಗಿತೆಂದು ನನಗೆ ತೋರಿರುವುದು.
ಒಂದು ವೇಳೆ ಅವರು ಬದುಕಿದ್ದರೂ ನಿನ್ನ ಕೈ ಕೆಳಗೆ ಸಿಕ್ಕಿಕೊಂಡು ಜೀವಿಸುವುದು ಅವರಿಗೆ ಹೇಗೆ ತಾನೇ ಸಾಧ್ಯವು? ಪೂಜ್ಯನಾದ ರಾಮನು ಧರ್ಮ ಸ್ವರೂಪದಂತಿರುವನು. ಗುರು ಜನಗಳಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂಬ ಮರ್ಯಾದೆಯನ್ನು ಆತನು ಚೆನ್ನಾಗಿ ಬಲ್ಲನು. ಅವನು ಹೆತ್ತ ತಾಯಿಯಾದ ಕೌಸಲ್ಯೆಯಲ್ಲಿ ಹೀಗೆ ನಡೆದುಕೊಳ್ಳುತ್ತಿದ್ದನಲ್ಲವೇ? ಬಹುದೂರ ದೃಷ್ಟಿಯುಳ್ಳ ನನ್ನ ದೊಡ್ಡಮ್ಮನಾದ ಕೌಸಲ್ಯೆಯು ಹಾಗೆಯೇ ನಿನ್ನಲ್ಲಿ ಒಡಹುಟ್ಟಿದವಳಂತೆ ಪ್ರೇಮವನ್ನು ತೋರಿಸುತ್ತಿದ್ದಳಲ್ಲವೇ? ಇವೆರಡನ್ನೂ ನೀನು ಚೆನ್ನಾಗಿ ಪರ್ಯಾಲೋಚಿಸಬೇಡವೇ? ನಿನಗೆ ಆಕೆಯಲ್ಲಾಗಲಿ ರಾಮನಲ್ಲಿಯಾಗಲಿ ದ್ವೇಷವಿರುವುದಕ್ಕೆ ಕಾರಣವೇ ಇಲ್ಲವಲ್ಲ. ಎಲೆ ಪಾಪಿನಿ, ಅಂತಹ ಧಾರ್ಮಿಕಳಾದ ಕೌಸಲ್ಯಗೆ ಮಗನಾಗಿ ಮಹಾ ಧೀಮಂತನೆನಿಸಿಕೊಂಡ ರಾಮನನ್ನು ಕಾಡಿಗೆ ಕಳುಹಿಸಿದೆಯಾ? ಆತನಿಗೆ ನಾರುಮಡಿಯನ್ನು ಉಡಿಸಿದೆಯಾ? ಎಲೆ ಕ್ರೂರೆ, ಇಷ್ಟು ಮಾಡಿದ ಮೇಲೂ ನಿನಗೆ ದುಃಖ ಉಂಟಾಗಲಿಲ್ಲವೇ? ಆ ರಾಮನಾದರೂ ಎಂದಿಗೂ ಪಾಪಕಾರ್ಯಕ್ಕೆ ಹೋದವನಲ್ಲ. ಬಹಳ ಧೀಮಂತನು, ಮಹಾಶೂರನು, ಯಶಸ್ವಿಯು. ಅಂಥವನಿಗೆ ನಾರು ಮಡಿಯನ್ನುಡಿಸಿ ಕಾಡಿಗೆ ಕಳುಹಿಸುವುದಕ್ಕೆ ಈಗ ಬಂದೊದಗಿದ ಕಾರಣವೇನು? ಎಲೆ ಮೂಢಳೆ, ರಾಜ್ಯದಲ್ಲಿ ದುರಾಶೆಯುಳ್ಳ ನಿನಗೆ ನಾನಾದರೂ ರಾಮನ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳುತ್ತಿರುವೆನೆಂದು ತಿಳಿಯದೆ ಹೋಯಿತೆ. ರಾಮರಾಜ್ಯಕ್ಕಾಗಿ ಇಷ್ಟು ಮಹಾನರ್ಥಗಳನ್ನು ತಂದಿಟ್ಟೆಯಲ್ಲ. ಪುರುಷ ಶ್ರೇಷ್ಠರಾದ ರಾಮಲಕ್ಷ್ಮಣರಿಬ್ಬರನ್ನು ಬಿಟ್ಟು ನಾನು ಯಾವ ಶಕ್ತಿಯಿಂದ ಈ ರಾಜ್ಯವನ್ನು ನಡೆಸಲಿ? ಅವರಿಬ್ಬರೂ ಇಲ್ಲದ ಮೇಲೆ ನನಗೆ ಬೇರೆ ಬಲವೇನು? ನನ್ನ ವಿಷಯವು ಹಾಗಿರಲಿ, ಮಹಾಬಲಾಢ್ಯನಾಗಿ ಧರ್ಮಾತ್ಮನಾಗಿ ಮಹಾರಾಜನೆನಿಸಿಕೊಂಡ ನಮ್ಮ ತಂದೆಯೂ ಕೂಡ ಮೇರು ಪರ್ವತವು ತನ್ನ ರಕ್ಷಣೆಗಾಗಿ ತನ್ನ ಅರಣ್ಯವನ್ನೇ ನಂಬಿಕೊಂಡಿದ್ದಂತೆ ಬಲವಂತನಾದ ರಾಮನನ್ನೇ ನಂಬಿಕೊಂಡು ಆತನ ಬಲದಿಂದಲೇ ರಾಜ್ಯವನ್ನು ನಡೆಸುತ್ತಿದ್ದನು. ಸಮರ್ಥವಾದ ಮಹಾವೃಷಭದ ಮೇಲೆ ಹೊರಿಸತಕ್ಕ ದೊಡ್ಡ ಭಾರವನ್ನು ಎಳೆಗರುವಿನ ಮೇಲೆ ಹೊರಿಸಿದಂತೆ ನನ್ನ ಮೇಲೆ ಈ ರಾಜ್ಯಭಾರವನ್ನು ಹೊರಿಸಿದರೆ ಯಾವ ಶಕ್ತಿಯಿಂದ ಅದನ್ನು ನಾನು ತಡೆಯಲಿ? ಒಂದು ವೇಳೆ ನಾನು ರಾಜವಂಶದಲ್ಲಿ ಹುಟ್ಟಿರುವುದರಿಂದ ಸಾಮಾದಿ ಉಪಾಯಗಳಿಂದಾಗಲಿ ಗ್ರಹಣ ಧಾರಣಾದಿಗಳಾದ ಅಷ್ಟಾಂಗಗಳುಳ್ಳ ಸ್ವಬುದ್ಧಿಯಿಂದಲಾಗಲಿ ರಾಜ್ಯವನ್ನು ಪಾಲಿಸುವುದಕ್ಕೆ ಶಕ್ತನಾದರೂ ದುರಾಶೆಯಿಂದ ಇಷ್ಟು ಮಹಾ ಅನರ್ಥಗಳನ್ನು ತಂದಿಟ್ಟ ನಿನ್ನನ್ನು ಮಾತ್ರ ನಾನು ಎಂದಿಗೂ ಸುಖದಲ್ಲಿ ಇರಿಸಲಾರೆನು. ರಾಮನು ಮಾತ್ರ ತನ್ನ ಹೆತ್ತ ತಾಯಿಯಂತೆ ನಿನ್ನನ್ನು ಗೌರವಿಸದಿದ್ದ ಪಕ್ಷದಲ್ಲಿ ಮಹಾಪಾಪಿನಿಯಾದ ನಿನ್ನನ್ನು ಈಗಲೇ ತೊರೆದು ಬಿಡುತ್ತಿದ್ದನು. ಆತನು ಗೌರವವನ್ನು ಇಟ್ಟಿರುವುದರಿಂದಲೇ ನಾನು ನಿನ್ನನ್ನು ಸುಮ್ಮನೆ ಬಿಟ್ಟಿರುವೆನೆಂದು ತಿಳಿ. ಆತನ ಕೋಪಕ್ಕೆ ಹೆದರಿಯೇ ನಾನು ಉದಾಸೀನನಾಗಿರುವೆನು. ಎಲೆ ಪಾಪಿನಿ, ಈ ಬುದ್ಧಿಯು ನಿನಗೆ ಹೇಗೆ ಹುಟ್ಟಿತು? ನಿನ್ನಲ್ಲಿ ಸಜ್ಜನರ ನಡತೆಯು ಸ್ವಲ್ಪವಾದರೂ ಬೇಡವೇ? ನಮ್ಮ ವಂಶಕ್ಕೇ ನಿಂದ್ಯವಾದ ಈ ದುರ್ಬುದ್ಧಿಯು ನಿನಗೇಕೆ ಹುಟ್ಟಿತು? ನಮ್ಮ ವಂಶದಲ್ಲಿ ಜ್ಯೇಷ್ಠ ಪುತ್ರನಿಗೆ ರಾಜ್ಯಾಭಿಷೇಕ ಮಾಡುವುದೇ ಕುಲಕ್ರಮಾಗತವಾಗಿ ಬಂದ ಸಂಪ್ರದಾಯವೆಂಬುದನ್ನು ನೀನು ತಿಳಿಯೆಯ? ಒಡಹುಟ್ಟಿದವರೆಲ್ಲರೂ ಅಣ್ಣನಿಗೆ ವಿಧೇಯರಾಗಿ ನಡೆದುಕೊಳ್ಳುತ್ತಿದ್ದರು ಎಂಬುದನ್ನು ನೀನು ಅರಿಯೆಯ? ಆ ರಾಜಧರ್ಮವೆಲ್ಲವನ್ನೂ ನೀನು ತಿಳಿದವಳಾಗಿದ್ದರೆ ನಿನಗೇಕೆ ಈ ದುರ್ಬುದ್ಧಿಯು ಹುಟ್ಟುತ್ತಿತ್ತು? ಎಲೆ ಘಾತುಕಿ, ನಿನಗೆ ಈ ರಾಜಧರ್ಮಗಳೊಂದು ತಿಳಿದಂತೆ ನನಗೆ ತೋರಲಿಲ್ಲ. ರಾಜಧರ್ಮದ ರೀತಿಯು ಹೇಗೆಂಬುದೇ ನಿನಗೆ ತಿಳಿಯದು. ಇದು ನಮ್ಮ ವಂಶಕ್ಕೆ ಮಾತ್ರವೇ ಅಲ್ಲ, ಈ ವೃತ್ತಿಯು ಸಮಸ್ತ ರಾಜವಂಶಕ್ಕೂ ವಿಹಿತವಾಗಿರುವುದು. ಅದರಲ್ಲಿಯೂ ಲೋಕವಿಖ್ಯಾತವಾದ ನಮ್ಮ ಇಕ್ಷ್ವಾಕು ವಂಶಕ್ಕೆ ಈ ಧರ್ಮವು ವಿಶೇಷ ಆದರಣೀಯವೆಂಬುದನ್ನು ಹೇಳತಕ್ಕುದೇನು? ಈ ನಮ್ಮ ಇಕ್ಷ್ವಾಕು ವಂಶದವರು ಧರ್ಮವೇ ತಮಗೆ ರಕ್ಷೆ ಎಂದು ನಂಬಿರತಕ್ಕವರಲ್ಲವೇ? ಕುಲಕ್ರಮಾಗತವಾದ ಆಚಾರ ಸಂಪ್ರದಾಯಗಳನ್ನು ಯಾವಾಗಲೂ ಬಿಟ್ಟು ನಡೆಯತಕ್ಕವರಲ್ಲ. ಅಂಥವರಿಗೆ ಈ ನಡತೆಯ ವಿಷಯದಲ್ಲಿದ್ದ ಹೆಮ್ಮೆಯನ್ನು ಈಗ ನೀನು ಮುರಿದು ಹಾಕಿಬಿಟ್ಟೆಯಲ್ಲ. ನಮ್ಮ ಇಕ್ಷ್ವಾಕು ವಂಶವು ಹಾಗಿರಲಿ, ನಿನ್ನ ವಂಶದ ಪೂರ್ವರಾಜ ಪದ್ಧತಿಯನ್ನಾದರೂ ನೀನು ನೋಡಬೇಡವೇ? ಅವರು ಹಿರಿಯ ಮಗನಿಗೆ ಪಟ್ಟವನ್ನು ಕಟ್ಟುತ್ತಿದ್ದರೆಂಬ ಕುಲ ಸಂಪ್ರದಾಯವನ್ನು ನೀನು ತಿಳಿಯೆಯ? ಅಂತಹ ಮಹನೀಯರ ವಂಶದಲ್ಲಿ ಹುಟ್ಟಿಯು ನಿನಗೆ ಈ ವಿಪರೀತ ಬುದ್ಧಿಯುಂಟಾಗಬಹುದೇ? ಎಲೆ ಪಾಪ ಬುದ್ಧಿಯುಳ್ಳವಳೇ, ನನ್ನ ಕೈ ಸಾಗುವವನಿಗೆ ನಿನ್ನ ಕೋರಿಕೆ ಎಂದಾದರೂ ಕೈಗೂಡುವುದೆಂಬ ಆಸೆಯನ್ನು ಬಿಟ್ಟು ಬಿಡು. ನೀನೇ ಈಗ ನನಗೆ ಪ್ರಾಣಾಂತಕವಾದ ವ್ಯಸನವನ್ನು ತಂದಿಟ್ಟಿರುವೆ. ಇದಕ್ಕಾಗಿ ನಾನು ನಿನ್ನ ಇಷ್ಟದಂತೆ ನಡೆಯದಿರುವುದು ಮಾತ್ರವಲ್ಲ, ಒಂದೊಂದು ಭಾಗದಲ್ಲಿಯೂ ನಿನ್ನ ಇಷ್ಟಕ್ಕೆ ವಿರೋಧವಾಗಿಯೇ ನಡೆಸಿ ನಿನಗೆ ಅನಿಷ್ಟವನ್ನೇ ತಂದಿಡಬೇಕೆಂದು ಸಂಕಲ್ಪಿಸಿಬಿಟ್ಟಿರುವೆನು. ಇದು ಈಗಲೇ ನಾನು ಸರ್ವಲೋಕಪ್ರಿಯನೆನಿಸಿಕೊಂಡಿರುವ ಅಣ್ಣನಾದ ರಾಮನನ್ನು ಕಾಡಿನಿಂದ ಹಿಂತಿರುಗಿಸಿ ಕರೆತರುವೆನು. ನಿನಗೆ ಅಪ್ರಿಯವನ್ನು ಉಂಟು ಮಾಡುವುದಕ್ಕಾಗಿಯೇ ನಾನು ಮೊದಲು ಆತನಲ್ಲಿಗೆ ಹೋಗುವೆನು. ಮಹಾ ತೇಜಸ್ವಿಯಾದ ಆತನನ್ನೇ ಪಟ್ಟದಲ್ಲಿ ಇರಿಸುವೆನು. ಆತನಿಗೆ ನಾನು ಕೇವಲ ದಾಸಾನುದಾಸನಾಗಿ ಅವನು ಹೇಳಿದ ಕೆಲಸಗಳನ್ನು ಮಾಡುತ್ತಿರುವೆನು. ಇದು ನಿಜವು. ಆಗಲೇ ನನ್ನ ಮನಸ್ಸು ನೆಮ್ಮದಿಯಿಂದಿರುವುದು ಎಂದನು. ಮಹಾತ್ಮನಾದ ಭರತನು ಹೀಗೆ ದುಃಖಕರವಾದ ಮಾತುಗಳಿಂದ ಆ ಕೈಕೇಯಿಯನ್ನು ಕೊರಗಿಸುತ್ತಾ, ಮಹಾವ್ಯಸನದಿಂದ ಕೊರಗುತ್ತಾ, ಪರ್ವತ ಗುಹೆಯಲ್ಲಿ ಅಡಗಿ ಕೂಗುತ್ತಿರುವ ಸಿಂಹದಂತೆ ಆಗಾಗ ಕೋಪದಿಂದ ಗರ್ಜಿಸುತ್ತಿದ್ದನು. ಇಲ್ಲಿಗೆ 73ನೆಯ ಸರ್ಗವು ಸಮಾಪ್ತವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.